ನಿನ್ನೆ ನಾವು ಇವತ್ತು ಪೂಜೆ ಮಾಡೋದು, ಕುಂಬಳಕಾಯ್ದು ಎಲ್ಲ ಇತ್ತು. ಸೊ ಪೂಜೆ ಮಾಡ್ಲಿಕ್ಕೆ ಆಚಾರನ ಹುಡುಕ್ಲಿಕತ್ತಿದ್ವಿ, ಭಟ್ರನ್ನ ಹುಡುಕ್ಲಿಕತ್ತಿದ್ವಿ. ಎಲ್ಲ ಭಟ್ರು ಇವತ್ತು ಬ್ಯುಸಿ ಇದ್ರು. ಅಮೃತ ಸಿದ್ಧಿ ಯೋಗ ಇವತ್ತು ಯಾರೂ ಸಿಗಂಗಿಲ್ಲ ಅಂದ್ರು. ನನಗೆ ಆಮೇಲೆ ನೆನಪಕ್ಕೆ ಬಂತು, 24 ಏಪ್ರಿಲ್ 24 ಇವತ್ತು ಅಣ್ಣವ್ರ ಊಟದ ಹಬ್ಬ. ಅಮೃತ ಸಿದ್ಧಿ ಯೋಗ ಇವತ್ತು ನಮಗೆ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಪ್ರೇಕ್ಷಕರಿಗೆ, ಕನ್ನಡ ಸಿನಿಮಾ ಮೇಕರ್ಸಿಗೆ ಅಮೃತ ಸಿದ್ಧಿ ಯೋಗ ತಂತಾನೇ ಕೂಡಿ ಬಂದದ. ಹಿಂಗಾಗಿ ನನಗಿದು ವಿಶೇಷ ದಿನ ನಮ್ಮೆಲ್ಲರಿಗೂ. ಇನ್ನೂ ಒಂದು ವಿಶೇಷ ಏನು ಅಂದ್ರೆ, ನಾವು ಸಿನಿಮಾ ಫಸ್ಟ್ ಶಾಟ್ ತೊಗೊಂಡಿದ್ದು 24 ಏಪ್ರಿಲ್ 24, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ನಾನು ಸಿನಿಮಾ ಶುರು ಮಾಡಿದ್ದೆ. ಯೋಗ ಯೋಗ ನಮಗೊಂದೇನೋ ಶಾರ್ಟ್ ಬೇಕಿತ್ತು ಎಡಿಟಿಂಗ್ ಟೇಬಲ್ ಕೂತಾಗ, ಅದನ್ನು ಇವತ್ತೇ ಇಟ್ಕೊಂಡು ಇವತ್ತು ನಾವು ಕುಂಬಳಕಾಯಿ ಪೂಜೆ ಮಾಡ್ತಾ ಇದ್ದೀವಿ. ನನಗೆ ಬಹಳ ಸಂತೋಷದ್ದು ಇದು ಏನಂತಂದ್ರೆ, ರಾಜ್ಕುಮಾರ್ ಅಣ್ಣ ಅವ್ರದ್ದು ಬರ್ತ್ಡೇ ದಿವಸ ನಮ್ಮ ಮೇಡಮ್ ಬಂದಾರ. Thank you madam, thank you so much. ಅವರ ರೂಪದೊಳಗೆ ಧನ್ಯ ಇದ್ದಾರೆ ನಮ್ಮ ಜೊತೆ. ಹೀಗಾಗಿ ನನಗೆ ಡಬಲ್ ಸಂತೋಷ ಅದ. ಸಿನಿಮಾದ ವಿಶೇಷ ಅಂದ್ರೆ ಸಿನಿಮಾದ ಸ್ಟೇಟಸ್ ಬಗ್ಗೆ ಮಾತಾಡಲಿಕ್ಕೆ ನಾನು ನಮ್ಮಣ್ಣ ಮತ್ತು ನಿರ್ಮಾಪಕರು ಶರದ್ ನಾಡಗೌಡ್ ಅವರಿಗೆ ಕೇಳ್ಕೊತೀನಿ ಸಿನಿಮಾದ ವಿಶೇಷ.
ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನ ನಿರ್ಮಾಪಕ ಸ್ನೇಹಿತರು, ಕಲಾವಿದರು, ಪೂರ್ಣಿಮಾ ಮೇಡಮ್ ಅವರು ಮತ್ತು ಮಾಧ್ಯಮ ಸ್ನೇಹಿತರು ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರ. ಮತ್ತು ಈ ಒಂದು ಚಿತ್ರೀಕರಣ ಮುಕ್ತಾಯ ಸಮಾರಂಭಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಹಲೋ, ಇಂದು ಗುರುರಾಜ್ ಅವರು ಹೇಳಿದಾಗೆ ಒಂದು ವಿಶೇಷ ದಿನ ಅಂತ, ನಮ್ಮೆಲ್ಲರಿಗೂ ವಿಶೇಷ ದಿನ. ಕನ್ನಡಿಗರ ಕಣ್ಮಣಿ, ಧ್ರುವತಾರೆ, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನ. ಪ್ರಾತಸ್ಮರಣೀಯರು ಅವರು. ಕನ್ನಡ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ ಪ್ರಾತಸ್ಮರಣೀಯರು. ದಿನಾಲೂ ನಾವೆಲ್ಲರೂ ಅವ್ರನ್ನ ನೆನೆಸ್ಕೊಂಡೇ ಮುಂದಿನ ಕಾರ್ಯವನ್ನು ಚಿತ್ರರಂಗದವರು ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ನೆನೆಸ್ಕೊಂಡು ಕೆಲಸ ಮಾಡುವಂಥ ಒಬ್ಬ ಧೀಮಂತ ನಟ ಅವರು.
ಅವರ ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲೆ ಯಾವಾಗಲೂ ಇರ್ತದಂತ ಹೇಳುತ್ತಾ, ಜಡ್ಜ್ಮೆಂಟ್ ಸಿನಿಮಾ ಸರಿಯಾಗಿ ಇವತ್ತು ಒಂದು ವರ್ಷ ಆಯಿತು ಚಿತ್ರೀಕರಣ ಪ್ರಾರಂಭವಾಗಿ. ವಿಶೇಷ ಅಂದರೆ ಅವತ್ತಿನ ಕ್ಲಾಪ್ ಶಾಟ್ ಪೂರ್ಣಿಮಾ ಮೇಡಮ್ ಅವರು ಮಾಡಿದರು. ಇವತ್ತು ಮತ್ತು ಮುಕ್ತಾಯ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ನಿರ್ಮಾಪಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಹೇಳ ಬಯಸ್ತೇನೆ. ಜಡ್ಜ್ಮೆಂಟ್ ಸಿನಿಮಾ ಆ್ಯಕ್ಚುಲಿ ಇದು ನಮಗೆ ಹೆಂಗೆ ಪ್ರಾರಂಭ ಆಯಿತು, ಹೆಂಗೆ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಸುಲಲಿತವಾಗಿ ಯಾವುದೇ ನಿರ್ವಿಘ್ನದಿಂದ ಈ ಚಿತ್ರೀಕರಣ ಮತ್ತು ಉಳಿದಿದ್ದ ಎಲ್ಲ ಡಿಪಾರ್ಟ್ಮೆಂಟದ ಕೆಲಸಗಳು ಮುಗಿದಾವೆ, ಆಲ್ಮೋಸ್ಟ್ ಮುಗಿದಾವೆ. ಈಗ ಪೋಸ್ಟ್ ಪ್ರೊಡಕ್ಷನಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸ ಇದೆ ಅಷ್ಟೇ, ಅದರ ಹೊರತಾಗಿ ಎಲ್ಲ ಮುಗಿದಿದೆ. ಈಗ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಇನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಎಲ್ಲ ತಮ್ಮ ಮಾಹಿತಿಗಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ನಾನು ಇಲ್ಲಿ ಹೇಳ ಬಯಸ್ತಾ ಇರೋದು ನಿರ್ಮಾಪಕರ ಪರವಾಗಿ ಎಲ್ಲ ಕಲಾವಿದರು, ತಂತ್ರಜ್ಞರು, ಎಲ್ಲ ವಿಭಾಗದ ಸಿನಿಮಾ ವಿಭಾಗದ ತಂತ್ರಜ್ಞರಿಗೆ ನಾನು thanks ಹೇಳ ಬಯಸ್ತೇನೆ. ಯಾಕಂದರೆ ನಾವೆಲ್ಲ ಬೇರೆ ಬೇರೆ ವ್ಯಾಪಾರ ವೃತ್ತಿಯಲ್ಲಿ ಇದ್ದವರು ಈ ಚಿತ್ರರಂಗಕ್ಕೆ ಬಂದು ಒಂದು ಹೊಸ ಅನುಭವ ನಮಗೆ. ಇದು ಹೆಂಗಾಗ್ತದ ಏನು ಏನೋ ಒಂಥರ ನಮಗೆ ಒಂಥರ ದುಗುಡ ಇತ್ತು. ಆದರೆ ಮನಸ್ಪೂರ್ವಕವಾಗಿ ನಾನು ಹೇಳ ಬಯಸ್ತೇನೆ, ರವಿಚಂದ್ರನ್ ಸರ್ ಹಿಡ್ಕೊಂಡು ಎಲ್ಲ ಕಲಾವಿದರು ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಾರಂತ ನಾನು ಹೇಳ ಬಯಸ್ತೇನೆ.